ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Aishwarya Yadahalli. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆ ತಗೋಬೇಕು. ಯಾವ ಅಂಗಡಿಯಲ್ಲಿ ಸೀರೆ ತಗೋತೀವಿ ಅಂತ ನೋಡೋಣ ಬನ್ನಿ. ಹಾಗೆ ಬಾಳೆ ಕಂಬ ಮತ್ತೆ ಮಾವಿನ ಎಲೆನೂ ತಗೋಬೇಕು, ಹಣ್ಣು ತಗೋಬೇಕು, ಹೂನು ತಗೋಬೇಕು. ಯಾವ್ಯಾವ ಏರಿಯಾದಲ್ಲಿ ಹೋಗಿ ತಗೊಂತೀವಿ ನೋಡೋಣ ಬನ್ನಿ ಸ್ನೇಹಿತರೆ.
ನೋಡಿ, ಇವಾಗ ನಾವು ಮಲ್ಲೇಶ್ವರಂಗೆ ರೀಚ್ ಆಗಿದೀವಿ. ಇಲ್ಲಿ ನಾವು ಯಾವ ಅಂಗಡಿಯಲ್ಲಿ ಲಕ್ಷ್ಮಿಗೆ ಸೀರೆ ತಗೋತೀವಿ ಅಂತ ಹೇಳ್ಕೋತಾ ಬರ್ತೀನಿ, ಬನ್ನಿ. ನೋಡಿ, ಇವತ್ತು ಮಲ್ಲೇಶ್ವರಂ ತುಂಬಾ ರಶ್ ಇದೆ. ಹಬ್ಬಕ್ಕಂತಾನೆ ಎಲ್ಲ ಹೆಣ್ಮಕ್ಳು ಶಾಪಿಂಗ್ ಬಂದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಈ ತರ ನೋಡೋದಕ್ಕೆ. ಹಾಗೆ ಹಿಂದೆ ಸ್ವಲ್ಪ ಧ್ವನಿಗಳು ಬರುತ್ತೆ, ಅದಕ್ಕೆ ಸ್ವಲ್ಪ ಶ್ರಮಿಸ್ಬೇಕಾಗತ್ತೆ. ಹಿಂಗೆ ಹೋಗ್ತಾ ಹೋಗೋಣ ಬನ್ನಿ. ನೋಡಿ ನೋಡಿ, ಶ್ರೀನಿಧಿ ಸಿಲ್ಕ್ಸ್ ಬಂದಿದ್ದೀವಿ. 8ನೇ ಕ್ರಾಸ್ ಮೇನ್ ರೋಡ್ ಅಲ್ಲೇ ಇದೆ. ಬನ್ನಿ ಒಳಗೆ ಹೋಗೋಣ. ನೋಡಿ, ಇಲ್ಲಿ ಶ್ರೀನಿಧಿ ಸಿಲ್ಕ್ಸ್ ಬಂದಿದ್ದೀನಿ. ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ ಸೀರೆಗಳಲ್ಲಿ. ಮೈಸೂರು ಸಿಲ್ಕ್ ಇದೆ, ಕಾಂಚೀವರಂದು ಬಟ್ಟೆ ಸೀರೆಗಳನ್ನು ಇದೆ. ಬನ್ನಿ, ನಿಮಗೂ ಇಷ್ಟ ಆಗುತ್ತೆ. ಮಲ್ಲೇಶ್ವರಂ 8th cross ಅಲ್ಲಿ ಇದೆ. ಬನ್ನಿ, ಇಷ್ಟ ಆಗುತ್ತೆ ನಿಮಗೆ.
ನೋಡಿ, ಇವಾಗ ಹಣ್ಣುಗಳೆಲ್ಲ ತಗೋತಾ ಇದೀವಿ. ಬಾಳೆಗಿಡ ಇಲ್ಲೆಲ್ಲ ಇಲ್ಲ, ಸೊ MEA ಲೇಔಟ್ಗೆ ಹೋಗ್ಬೇಕಾಗುತ್ತೆ ತಗೊಂಡ್ಬರಕ್ಕೆ. ಹಣ್ಣು ತೆಂಗಿನಕಾಯಿ ಎಲ್ಲ ತಗೋತಾ ಇದೀವಿ ದೀಪಾವಳಿ ಹಬ್ಬಕ್ಕೆ. 5 ತರದ ಹಣ್ಣು ಬೇಕಾಗತ್ತೆ, ಅಪ್ಪ ತಗೋತಾ ಇದ್ದಾರೆ. 5 ದಾಳಿಂಬ್ರೆ, 5 ಆಪಲ್ ಎಲ್ಲ ತಗೊಂಡಿದ್ವಿ. ಮಿಕ್ಕಿದ ಹಣ್ಣ ಬೇರೆ ಕಡೆ ತಗೋತೀವಿ. ಸಪೋಟ ಎಲ್ಲ ಬೇಕಾಗುತ್ತೆ, ಇಲ್ಲಿ ಸಪೋಟ ಇಲ್ಲ. ಪಪ್ಪಾಯ ಎಲ್ಲ ಇದೆ, ನಾವು ಪಪ್ಪಾಯ ಎಲ್ಲ ಇಡಲ್ಲ ದೇವ್ರಿಗೆ. 5 ತರದ ಹಣ್ಣ ಇಡ್ತೀವಿ. ಏನ್ ಮಾಡ್ಕೊಂಡ್ ಬಂದಿದೀವಿ ಪದ್ಧತಿನ ಅದೇ ರೀತಿ ಮಾಡ್ಕೋತ ಹೋಗ್ಬೇಕು ಹಬ್ಬಕ್ಕೆ. ಇನ್ ಮಿಕ್ಕಿದ ಏನೇನ್ ಸಾಮಗ್ರಿ ಬೇಕು, ಬಾಳೆ ಗಿಡ ಮತ್ತೆ ಮಾವಿನ ಎಲೆ ಎಲ್ಲ ಬೇಕು, ಅದು ಬೇರೆ ಕಡೆ ತಗೊಳ್ಳೋಣ. ನೋಡಿ, ಇನ್ನ ಮಿಕ್ಕಿದ 2 ತರದ ಹಣ್ಣು ಇಲ್ಲಿ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿನೆಲ್ಲ. ತರಕಾರಿನೂ ಎಲ್ಲ ಇದೆ, ಬಟ್ ತರಕಾರಿ ತಂದಿದ್ದಾರೆ ಅಷ್ಟೇ. ನಾವು ಹಬ್ಬಕ್ಕೆ ಬದನೆಕಾಯಿ ಪಲ್ಯ ಕಂಪಲ್ಸರಿ ಮಾಡೇ ಮಾಡ್ತೀವಿ ನಮ್ಮ ಲಕ್ಷ್ಮಿಗೆ. ಬಾಳೆ ಗಿಡನೂ ತಗೋಬೇಕು. ಬನ್ನಿ ಹೋಗೋಣ.
ಒಂದಕ್ಕೆ 20 ರೂಪಾಯಿ
ಮಾವಿನ ತೋಲ್ ತಗೋತಾ ಇದೀವಿ ನೋಡಿ.
ಬಾಳೆಹಣ್ಣು ಎಲ್ಲಿ ತಗೊಂಡ್ಬಂದ್ರಿ?
ಇವಾಗ
ಚಲೋ ಐತೆ.
ಹೂವಿನ ಮಾರ್ಕೆಟ್ ಬಂದಿದ್ದೀವಿ ದಾಸರಹಳ್ಳಿಯಲ್ಲಿ. ಹೂವೆಲ್ಲ ತಗೋತಾ ಇದೀವಿ. ಚೆನ್ನಾಗಿದೆ ಅಲ್ವಾ ಮಾರ್ಕೆಟ್? ಹಬ್ಬದಲ್ಲಿ ಮಾರ್ಕೆಟ್ ಅಲ್ಲಿ ಇರೋ ಕಲೆನೇ ಬೇರೆ ಇರುತ್ತೆ. ಹೂವ, ಹಣ್ಣು, ಆಟ ಸಾಮಾನು ಮಕ್ಳಿಗೆ ಹಬ್ಬನ್ ತಗೋಬೇಕು. ನಮ್ಮೂರ್ ಕಡೆ ಹಾಕ್ತೀವಿ ಪೂಜೆಗೆ ಹೂವ ತಗೋಬೇಕು.
ಪೂಜೆ ಇವತ್ತ ನಾಳೆಕ?
ಹೂ ತಗೋತಾ ಇದೀವಿ. ಇದು ರೋಸ್ ಹೂವ ತುಂಬಾ ಚೆನ್ನಾಗಿದೆ ದೇವ್ರಿಗೆ.
ಮಾಲೆ ಎಲ್ಲ ಇದೆ. ಹೂವಿನ ಮಾಲೆ ಎಲ್ಲ ತುಂಬಾ ಚೆನ್ನಾಗಿದೆ, ಕಟ್ಟಿರ್ತಾರಲ್ವಾ.
ವಿಳ್ಯದೆಲೆ ಎಷ್ಟು ಚೆನ್ನಾಗಿದೆ.
ಎಷ್ಟು ಫ್ರೆಶ್ ಇದೆ ನೋಡಿ ಇವತ್ತು, ತುಂಬಾ ಚೆನ್ನಾಗಿದೆ. ಇಲ್ಲಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ವಿಳ್ಯದೆಲೆ ತಗೊಂಡಿದ್ದೀನಿ.
ಹಣ್ಣು ಆಗ್ಯಾವಲ್ಲ ನಮ್ಮ.
ಯಾವುವು ಹಣ್ಣುಗಳು? ಹಣ್ಣು ಇದಾವೆ ಬಾ ಪಪ್ಪ. ಹೂವೆಲ್ಲ ಇದೆ, ಬಟ್ ಬಿಸಿಲಿಗೆ ಇಟ್ಟಿದ್ದಾರೆ, ಸ್ವಲ್ಪ ಬಾಡಿರುತ್ತೆ ಹೂವು, ನೋಡಿ ತಗೋಬೇಕಾಗುತ್ತೆ ಎಲ್ಲಾರು. ಹೂಗಳು ತಗೊಳಕ್ಕೆ ಆರಾಮಾಗಿ ತಗೋಬೋದು. ನೋಡ್ತಾ ಇದ್ದಾರೆ ಯಾವ ಹೂ ತಗೋಬೇಕು ಅನ್ನೋದು ದೇವ್ರಿಗೆ. ಎಷ್ಟು ಹೂ ತಗೊಂಡ್ರು ಸಾಲೋದಿಲ್ಲ ಲಕ್ಷ್ಮಿ ಅಮ್ಮಂಗೆ. ದೀಪಾವಳಿ ಹಬ್ಬಕ್ಕಾಗ್ಲಿ ಪ್ರತಿ ಶುಕ್ರವಾರ ನಮ್ಮನೇಲಿ ಹೂ ಕಂಪಲ್ಸರಿ ಬೇಕೇ ಬೇಕು. ದಿನ ಹೂ ಹಾಕೇ ಹಾಕ್ತಾರೆ ಅಪ್ಪ, ಬಿಡಿ ಹೂವೆಲ್ಲ ಹಾಕ್ತಾರೆ. ಬಟ್ ಶುಕ್ರವಾರ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ತಗೋತೀವಿ. ಇವಾಗ ಇಲ್ಲಿ ಬಾಳೆಗಿಡ ತಗೋತಾ ಇದ್ದೀವಿ. ಅಪ್ಪ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಯಾವ್ದು ಚೆನ್ನಾಗಿರುತ್ತೆ. ಚೆನ್ನಾಗಿರತ್ತೆ ಅನ್ನೋದು ಯಾವ್ದು ಚೆನ್ನಾಗಿ ಕೂರಬೇಕು ಅದು ನೀಟಾಗಿ. ಬಾಳೆಹಣ್ಣಿದೆ, ತೆಂಗಿನಕಾಯಿ, ಕುಂಬಳಕಾಯಿ ಒಡೆಯೋರು. ನಮ್ಮನೇಲಿ ಕುಂಬಳಕಾಯಿ ನಾವು ಒಡೆಯೋದಿಲ್ಲ, ತೆಂಗಿನಕಾಯಿ ಮಾತ್ರ.
ನಮಸ್ತೆ ಸ್ನೇಹಿತರೆ, ಮತ್ತೆ ಎಲ್ಲರಿಗೂ ಮತ್ತೆ ಸ್ವಾಗತ. ಶಾಪಿಂಗ್ ಎಲ್ಲ ಮುಗಿಸಿದೀವಿ. ಇವಾಗ ದೀಪಾವಳಿ ಹಬ್ಬಕ್ಕೆ ಅಂತ ಊಟಕ್ಕೆ ಬಂದಿದೀವಿ. 8ನೇ ಕ್ರಾಸ್ ಅಲ್ಲಿ ರಾಮಾಶ್ರಯಂ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಬಾಳೆ ಎಲೆ ಊಟ ಇದೆ. ಇವಾಗ ಏನೇನ್ ಹಾಕಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ. ಹೋಳಿಗೆ ಇದೆ, ಚಪಾತಿ ಇದೆ, ಎರಡ್ ತರ ಪಲ್ಯ ಇದೆ, ಸ್ವೀಟ್ ಇದೆ, ಬಜ್ಜಿ ಇದೆ. ರೈಸ್ ಐಟಮ್ ನೆಕ್ಸ್ಟ್ ಬರುತ್ತೆ. ಇಲ್ಲಿ ಫಸ್ಟ್ ಇದೆಲ್ಲ ಮುಗಿಸ್ಕೊಳ್ಳೋಣ ಅಷ್ಟ. ನೋಡಿ, ರಾಮೇಶ್ವರಂ ರೆಸ್ಟೋರೆಂಟ್ ಈ ತರ ಡಿಸೈನ್ ಇದೆ. ಒಳಗಡೆ ಈ ತರ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ಅಯೋಧ್ಯೆ ತರನೇ. Unique palace to dine with authentic food ಅಂತ ಇದೆ. ಹಿಂಗೆ ಬಂದ್ರೆ ಇಲ್ಲಿ ರಾಮ ಲಕ್ಷ್ಮಣ ಸೀತೆದು ಇದೆ. ಇದು ವೀಕೆಂಡ್ ಅಲ್ಲಿ ಸ್ಪೆಷಲ್. ನಾವು ಬರೋದು ಸ್ವಲ್ಪ ಲೇಟ್ ಆಗಿದ್ರಿಂದ ವೀಕೆಂಡ್ ಸ್ಪೆಷಲ್ ಸಿಗ್ಲಿಲ್ಲ. ಆದ್ರೆ ನಮ್ಗೆ ನಾರ್ಮಲ್ 190 ರುಪೀಸ್ ಸಿಕ್ಕಿದೆ. ಇಲ್ಲಿ ಊಟ ತುಂಬಾ ಚೆನ್ನಾಗಿತ್ತು, ನಿಮ್ಗೂ ಇಷ್ಟ ಆಗತ್ತೆ, ಬಂದು ಟ್ರೈ ಮಾಡಿ. Thank you. 8ನೇ ಕ್ರಾಸ್ ಸಿಗ್ನಲ್ ಇದೆ ಅಲ್ವಾ, ಹಿಂಗೆ ಸ್ವಲ್ಪ ಎಡಗಡೆ ಬರ್ತಾ ಬಂದ್ರೆ ರಾಮಾಶ್ರಯಂ ಅಂತ ಒಂದು ಹೋಟೆಲ್ ಇದೆ. ಇಲ್ಲಿ ನಾವು ಊಟ ಮಾಡಿದೀವಿ, ತುಂಬಾ ಇಷ್ಟ ಆಯ್ತು. ನೀವು ಬಂದು ಟ್ರೈ ಮಾಡು. ಪಕ್ಕದಲ್ಲೇ ಭೀಮಾ ಜುವೆಲ್ಸ್ ಇದೆ, ಬನ್ನಿ ಟ್ರೈ ಮಾಡಿ ಎಲ್ಲರಿಗೂ.
ನೋಡಿ, ಬಾಳೆ ಗಿಡ ಮತ್ತು ಮಾವಿಂದು ಎಲೆ ಎಲ್ಲ ತಂದಿದ್ದೀವಿ. ಇನ್ನು ನಾಳೆ ಪೂಜೆಗೆ ಸಿಗೋಣ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.